ಗ್ರಾಮದಲ್ಲಿ ಇವತ್ತು ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಏನು ಚುನಾವಣೆ ಬರ್ತಾ ಇದೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ, ಅದರದ್ದು ಒಂದು ಇಪ್ಪತ್ತೆಂಟಕ್ಕೆ ಅದರದೊಂದು ಸಭೆ ನಿನ್ನೆ ನಾವು ಮಾಡಿದ್ವಿ. ಜಿಲ್ಲಾ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಮುಖಂಡರಿಗೆ ಭೇಟಿಯಾಗಿ ಅವ್ರಿಗೆ ಯಾವ ರೀತಿ ನಾವು ಚುನಾವಣೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕಂತ ಒಂದು ಸಭೆಯನ್ನ ಮಾಡಿದ್ವಿ. ಇವತ್ತು ವಿಶೇಷವಾಗಿ ಘೋಡಗೇರಿ ಗ್ರಾಮಸ್ಥರ ಆಗಿರ್ಬೋದು ಮುಖಂಡರಿಗೆ ಭೇಟಿಯಾಗಿ ಯಾವ ರೀತಿ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಂತ ಇವತ್ತು ಒಂದು ಸಭೆಯನ್ನ ಕರೆದಿದ್ದೇವೆ. ಈಗಾಗಲೇ ಯಾಕೆ ಈ ಚುನಾವಣೆ ಮಾಡುವಂತ ಅಗತ್ಯವಿತ್ತು ಅಂತ ಈಗಾಗಲೇ ರವಿ ಹಿಡ್ಕಲ್ ಅವರಾಗಿರ್ಬೋದು, ಅಶೋಕ್ ಅವರಾಗಿರ್ಬೋದು ಎಲ್ಲ ನಿಮಗೆ ಹೇಳಿದ್ದಾರೆ. ಏನು ಮೂವತ್ತು ವರ್ಷಗಳಿಂದ ಆಗದಂತ ಕೆಲಸ ಕಾರ್ಯ ಜಯಗೌಡ ಪಾಟೀಲ್ ಅವರ ಅಧ್ಯಕ್ಷತೆ ಬಂದಾದ್ಮೇಲೆ ಬರೀ ಮೂರು ತಿಂಗಳುಗಳಲ್ಲಿ ಹಲವಾರು ಕೆಲಸಗಳನ್ನ ಅವರು ಮಾಡಿ ತೋರಿಸಿದ್ದಾರೆ. ಮೂವತ್ತು ತಿಂಗಳಲ್ಲಿ ಮೂವತ್ತು ವರ್ಷಗಳಲ್ಲಿ ಆಗದಂತ ಕೆಲಸ ಕಾರ್ಯಗಳನ್ನ ಇವತ್ತು ಬರೇ ಮೂರೇ ತಿಂಗಳಲ್ಲಿ ಮಾಡಿ ತೋರಿಸುವಂತ ಕಾರ್ಯವನ್ನು ಮಾಡಿದ್ದಾರೆ. ಹಲವಾರು ಕಡೆ ಎಲ್ಲಿ ಟಿ ಸಿ ಅವಶ್ಯಕತೆ ಇತ್ತು, ಎಲ್ಲಿ ಟಿ ಸಿ ಓವರ್ಲೋಡ್ ಆಗಿದ್ರು, ಎಸ್ಟಿಮೇಟ್ಗಳಾಗಿರ್ಬೋದು, ನಿರಂತರ ಜ್ಯೋತಿ ಕನೆಕ್ಷನ್ಗಳಾಗಿರ್ಬೋದು, ಇಂಥ ಹಲವಾರು ಯೋಜನೆಗಳನ್ನ ಇವತ್ತು ವಿದ್ಯುತ್ ಸಹಕಾರಿ ಸಂಘದಿಂದ ರೈತರಿಗೆ, ಸಾರ್ವಜನಿಕರಿಗೆ ಮುಟ್ಟಿಸುವಂತ ಕೆಲಸ ಅವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಅದನ್ನ ನೋಡಿ ಮತ್ತೊಮ್ಮೆ ಅವ್ರಿಗೆ ಮೂರು ತಿಂಗಳಲ್ಲೇ ಇಷ್ಟು ಕೆಲಸ ಮಾಡಿದ್ದಾರೆ. ಇನ್ನು ಮುಂದಿನ ಐದು ವರ್ಷ ಅವಧಿ ಅವಕ್ಕೆ ಅವರ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದೆ ಆದ್ರೆ ಇನ್ನೂ ಸಾವಿರಾರು ಜನರಿಗೆ, ಸಾವಿರಾರು ರೈತರಿಗೆ ಅವರು ವಿದ್ಯುತ್ ಸಂಘದ ಸೌಲಭ್ಯಗಳನ್ನ ಅವರು ಮುಟ್ಟಿಸುವಲ್ಲಿ ಕೆಲಸ ಮಾಡ್ತಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಒಂದು ಹೆಸರಿನಲ್ಲಿ ಏನವರು ಒಂದು ಪ್ಯಾನಲ್ ಅನ್ನ ಮಾಡ್ಕೊಂಡಿದ್ದಾರೆ. ಹದಿನೈದು ಜನ ಡೈರೆಕ್ಟರ್ ಸೇರ್ಕೊಂಡು ದಿವಂಗತ ಅಪ್ಪನಗೌಡ ಪಾಟೀಲ್ ಅವರು ಈ ಸರ್ಕಾರ ಸಂಘವನ್ನು ಕಟ್ಟಿ ಬೆಳೆಸಿದಂತ ಒಬ್ರು ನಾಯಕರು, ಅವರ ಒಂದು ಹೆಸರಿನಲ್ಲಿ ಇವತ್ತು ಪ್ಯಾನಲ್ ಅನ್ನು ಮಾಡ್ಕೊಂಡು ಇಟ್ಟಿದ್ದಾರೆ. ಅದಕ್ಕೆ ತಮ್ಮ ಆಶೀರ್ವಾದ ಇವತ್ತು ಬೇಕಂತ ಅವರು ಕೇಳಲಿಕ್ಕೆ ಇವತ್ತು ಬಂದಿದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಮನೆ ಮನೆಗೆ ನಾಳೆ ಬಹುಶಃ ವೋಟರ್ ಲಿಸ್ಟ್ ಬರ್ತದೆ. ವೋಟರ್ ಲಿಸ್ಟ್ ಪ್ರಕಾರ ಯಾವ್ಯಾವ ಅವ್ರ ಹೆಸರಿದೆ ಅವ್ರ ಮನೆ ಮನೆಗೆ ಹೋಗಿ ನಾವು ಪ್ರಚಾರ ಮಾಡಿ ಅವರ ಮನಸ್ಸನ್ನ ಗೆಲ್ಲುವಂತ ಪ್ರಯತ್ನ ನಾವೆಲ್ಲರೂ ಇಲ್ಲಿ ಸೇರಿದಂತ ಮುಖಂಡರಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಎಲ್ಲರೂ ಸೇರಿಕೊಂಡು ಮಾಡೋಕ್ಕಾಗಿದೆ. ಈಗಾಗಲೇ ಹಲವಾರು ತಂಡಗಳು ಆಗಿರ್ಬೋದು, ಅನೇಕ ಕಡೆಯಿಂದ ತಾವೆಲ್ಲರಿಗೂ ಸಹಾಯ ಮಾಡಲಿಕ್ಕೆ ಬಂದಿದ್ದಾರೆ. ನಾವು ಕೂಡ ಸ್ಥಳೀಯವಾಗಿ ಪ್ರಮುಖ ತಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಇರ್ತದೆ. ತಮ್ಮ ಸಲಹೆ ಮತ್ತು ತಮ್ಮ ಮಾರ್ಗದರ್ಶನ ಹೇಗೆ ಮಾಡ್ತೀರಾ ಅದಕ್ಕೆ ಅದರ ಮೇರೆಗೆ ನಾವೆಲ್ಲರೂ ಇಲ್ಲಿ ಒಂದು ಒಂದು ಚುನಾವಣೆಯನ್ನ ನಾವು ಮಾಡ್ತೇವೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಮ್ಮ ಸಲಹೆ ಸೂಚನೆ ಕೂಡ ಏನಾದರೂ ಇದ್ರೆ ತಾವು ಯಾವ ರೀತಿ ಮಾಡಿದರೆ ಒಳ್ಳೇದಾಗ್ತದೆ, ಇಲ್ಲಿನ ಸ್ಥಳೀಯ ಮಟ್ಟದಲ್ಲಿ ಯಾರೇ ಮುಖಂಡರಿಗೆ ಭೇಟಿ ಆದ್ರೆ ನಮಗೆ ಪ್ಲಸ್ ಆಗ್ತದೆ, ಯಾರೇ ಒಂದು ಈ ರೀತಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ತಮ್ಮ ಸಲಹೆ ಸೂಚನೆ ಕೊಟ್ಟರು ಕೂಡ ನಾವು ಪಾಲನೆ ಮಾಡುವಂತ ಪ್ರಯತ್ನ ಮಾಡ್ತೇವೆ. ತಮ್ಮ ಕೂಡ ಸಲಹೆ ಸೂಚನೆ ಕೊಡ್ರಿ. ಇಲ್ಲಿ ಹುಕ್ಕೇರಿ ತಾಲೂಕಲ್ಲಿ ಪ್ರಮುಖವಾಗಿ ಈ ಮೂರು ಸಹಕಾರಿ ಸಂಸ್ಥೆಗಳ ಮುಖಾಂತರ ಇಲ್ಲಿನ ಪ್ರಮುಖವಾಗಿ ರಾಜಕೀಯನ್ನ ಒಂದು ಕಂಟ್ರೋಲ್ ಮಾಡುವಂತ ಪ್ರಯತ್ನ ಈಗಾಗಲೇ ನಡೆದಿದೆ. ಈಗಾಗಲೇ ಸಂಕೇಶ್ವರ ಫ್ಯಾಕ್ಟರಿ ಅಂದ್ರೆ ಇದು ಕೂಡ ಈಗಾಗಲೇ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಅದನ್ನು ಕೂಡ ಈಗ ಸಂಕೇಶ್ವರ ಅವರ ಸಂಕೇಶ್ ಫ್ಯಾಕ್ಟರಿ ಕೂಡ ಅದು ಅಧ್ಯಕ್ಷ ನಮ್ಮ ಕಡೆ ಬಂದಿದೆ. ಅದಕ್ಕೆ ಅದರ ಮುಖಾಂತರ ಕೂಡ ಸಾಕಷ್ಟು ಕಾರ್ಮಿಕರಾಗಿರ್ಬೋದು, ರೈತರಿಗೆ ಆ ಆ ಒಂದು ಫ್ಯಾಕ್ಟರಿ ಅಂತ ಸಾಕಷ್ಟು ಲಾಭ ಆಗ್ತದೆ, ಅವ್ರಿಗೆ ಸಹಾಯ ಆಗ್ತದೆ. ಅದಕ್ಕೆ ಅದ್ರ ಕೂಡ ಸಂಕೇಶ್ ಫ್ಯಾಕ್ಟರಿ ಕೇನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕೇನ್ ಫೀಲ್ಡ್ ಫೀಲ್ಡ್ಮನ್ ಆಗಿರ್ಬೋದು, ಅವ್ರ ಮುಖಾಂತರ ಇವತ್ತು ಹುಕ್ಕೇರಿ ತಾಲೂಕಲ್ಲಿ ರಾಜಕೀಯ ಮಾಡುವಂತ ಇತಿಹಾಸ ನಾವೆಲ್ಲರೂ ನೋಡಿದ್ದೇವೆ. ಅದೇ ರೀತಿ ವಿದ್ಯುತ್ ಸಹಕಾರಿ ಸಂಘದ ಲೈನ್ಮೆನ್ ಆಗಿರ್ಬೋದು, ಅದರಿಂದ ರೈತರಿಗಾಗಿರ್ಬೋದು, ಬೇಕಾದವ್ರಿಗೆ ಸಹಾಯ ಮಾಡೋದು, ಬೇಡದವ್ರಿಗೆ ಕೇಬಲ್ ಕಟ್ ಮಾಡೋದು, ಇಂಥ ಅನೇಕ ರಾಜಕೀಯವನ್ನ ನಾವೆಲ್ಲರೂ ಮೂವತ್ತು ವರ್ಷಗಳ ನಂತರ ನೋಡ್ಕೋತ ಬಂದಿದ್ದೇವೆ. ಸ್ವತಃ ನಿರ್ದೇಶಕರು ಕೂಡ ಅವರು ಯಾರಿಗೂ ಟಿ ಸಿ ಕೊಡಿಸ್ಬೇಕು, ಯಾರ್ಯಾಗ ಸಹಾಯ ಮಾಡ್ಬೇಕಂದ್ರೂ ಕೂಡ ಅವ್ರ ಕಡೆ ಅಧಿಕಾರ ಇರಲಿಲ್ಲ. ಅದನ್ನ ನೋಡಿ ಇವತ್ತು ಅವರೆಲ್ಲ ಬೇಸತ್ತು ಇವತ್ತು ಜಯಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಕಡೆ ಬಂದಿದ್ದಾರೆ. ಕಳೆದ ಮೂರು ತಿಂಗಳಲ್ಲಿ ಬಹುಶಃ ಅವರಿಗೆ ಎಷ್ಟೊಂದು ಅಧಿಕಾರ ಸಿಕ್ಕಿದ್ರೆ ಸಾಕಷ್ಟು ಜನರು ಅವರ ತಮ್ಮ ಅವ್ರ ಕೆಲಸನ ಇವತ್ತು ನೆನೆಸ್ತಾ ಇದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೆಲಸ ಮಾಡ್ಬೇಕು, ಅವ್ರಿಗೆ ಗೆಲ್ಸುವಂತ ಪ್ರಯತ್ನ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕಂದ್ರೆ ಮೊದಲು ಒಂದೇ ಕಡೆ ಒಂದು ಯಾವ ಒಂದು ಕೆಲಸ ಕಾರ್ಯ ಮಾಡ್ಬೇಕಂದ್ರೆ ಒಂದೇ ಕಡೆ ಅದು ಕೇಂದ್ರಿತ ಹೋಗಿತ್ತು, ಅಲ್ಲೇ ಹೋಗ್ಬೇಕು, ಟಿ ಸಿ ಬೇಕಾದ್ರೆ ಅಲ್ಲಿ ಹೋಗ್ಬೇಕು, ಒಂದು ಎಸ್ಟಿಮೇಟ್ ಮಾಡೋದು ಕೂಡ ಅಲ್ಲೇ ಹೋಗಿ ಕೆಲಸ ಕಾರ್ಯ ಮಾಡುವಂತ ಸನ್ನಿವೇಶ ಇತ್ತು. ಇವತ್ತು ನೇರವಾಗಿ ಡೈರೆಕ್ಟರ್ಗಳು ರೈತರ ಜನ ಕಡೆ ಹೋಗ್ತಾರೆ. ಮೊದಲ ರೈತರು ಸಾರ್ವಜನಿಕರು ಒಂದ್ ಕಡೆ ಹೋಗ್ತಿದ್ರೆ, ಈಗ ನೇರವಾಗಿ ಡೈರೆಕ್ಟ್ ಕೂಡ ಜನರಿಗೆ ರೈತರಿಗೆ ಭೇಟಿಯಾಗಿ ಕೆಲಸ ಕಾರ್ಯ ಮಾಡುವಂತ ಸನ್ನಿವೇಶ ಇವತ್ತು ಬಂದಿದೆ. ಇಪ್ಪತ್ನಾಲ್ಕು ತಾಸದಲ್ಲಿ ಅವತ್ತು ನೀವು ಅರ್ಜಿ ಕೊಟ್ರೆ ಇಪ್ಪತ್ನಾಲ್ಕು ತಾಸದಲ್ಲಿ ಟಿ ಸಿ ಸೈಟ್ ಮೇಲೆ ಕೂಡಿಸುವಂತ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಮಾಡ್ರಿ. ತಮ್ಮ ಜೊತೆಗೆ ಸದಾ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಜೊತೆ ಸದಾ ಇರ್ತಾರೆ. ಇದರಲ್ಲಿ ಯಾವುದೋ ಒಂದು ಜಾತಿ ಆಗಿರ್ಬೋದು, ಧರ್ಮದ ಪ್ರಶ್ನೆ ಬರುವುದಿಲ್ಲ. ಯಾಕಂದ್ರೆ ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರು ನಾವು ಕೆಲಸ ಮಾಡ್ಬೇಕು, ನಮ್ಮ ಕೆಲಸದಿಂದ ಒಬ್ಬ ಮನುಷ್ಯನ ಗುರುತಿಸ್ಬೇಕು, ಯಾವುದೇ ಜಾತಿ ಧರ್ಮದಿಂದ ಆ ಗುರುತಿಸ್ಬೇಡ ಅಂತ ಒಂದು ನಂಬಿಕೆಯನ್ನು ಇಟ್ಕೊತ ಬಂದಿದ್ರು. ಅದಕ್ಕೆ ಆ ನಿಟ್ಟಲ್ಲಿ ಇವತ್ತು ಯಮಕನಮರಡಿ ಮತಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಎಲ್ಲಾ ಸಮಾಜ, ಎಲ್ಲಾ ಧರ್ಮದ ಜಾತಿಯವರು ಇದ್ದಾರೆ. ಇವತ್ತು ಯರಕೋಡಿ ಮತಕ್ಷೇತ್ರದಲ್ಲಿ ಒಂದ್ ಲಕ್ಷ ಮತ ಅವ್ರು ಪಡಿಬೇಕಂದ್ರೆ ಎಲ್ಲಾ ಜಾತಿ ಎಲ್ಲಾ ಧರ್ಮದವ್ರು ಮತ ಹಾಕಿದಾಗ ಮಾತ್ರ ಒಂದ್ ಲಕ್ಷ ಅವ್ರು ಸಿಗ್ತಾವ. ಇಲ್ಲೂ ಎಂ ಪಿ ಚುನಾವಣೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಏಳು ಲಕ್ಷದ ಮೂವತ್ ಸಾವಿರ ಮತಗಳು ಅವ್ರು ಪಡಿಬೇಕಂದ್ರೆ ಯಾವುದೇ ಒಂದ್ ಸಮಾಜ ಹಾಕೋದ್ರಿಂದ ಅವ್ರಿಗೆ ಮತ ಸಿಗೋದಿಲ್ಲ. ಎಲ್ಲಾ ಸಮಾಜ ಎಲ್ಲಾ ಜಾತಿದವರು ಮತ ಹಾಕಿದಾಗ ಮಾತ್ರ ಅವ್ರು ಅಷ್ಟೊಂದು ಮತ ಆ ಸ್ಥಾನದಲ್ಲಿ ಅವರು ಹೋಗಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಸಮಾಜ ಎಲ್ಲಾ ಜಾತಿಯನ್ನ ತಗೊಂಡು ಹೋಗುವಂತ ಕೆಲಸ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದಾರೆ. ಅದಕ್ಕೆ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ತಾವು ಆದ್ಯತೆಯನ್ನ ಕೊಡಿ, ಅವ್ರಿಗೆ ತಮ್ಮ ಮತವನ್ನ ಕೊಡ್ರಿ ಅಂತ ಸಂಜೆ ಸತೀಶ್ ಜಾರಕಿಹೊಳಿ ಅವರು ಕೇಳ್ತಾ ಇದಾರೆ. ಇನ್ ಮುಂದೆ ಅವರು ಈ ಬಂದಂತ ಪ್ಯಾನಲ್ ಕೂಡ ಅವರು ಕೆಲಸ ಮಾಡಿದ್ರು, ಮತ್ತೆ ಅವರು ಕೂಡ ಮತ್ತೆ ಐದು ವರ್ಷ ನಂತರ ಮತ್ತೆ ನಮ್ಗೆ ನಿಮ್ಗೆ ಅವಕಾಶ ಇರುತ್ತೆ. ಅವಾಗ ಬೇಕಾದ್ರೆ ತಾವು ಇವ್ರು ಕೆಲಸ ಮಾಡ್ಲಿಲ್ಲ ಅಂದ್ರೆ ಮತ್ತೆ ನೀವು ಬದಲಾವಣೆ ಮಾಡೋಣ. ಆದ್ರೆ ಈಗ ಸತಿ ನಾವೆಲ್ಲರೂ ಇವ್ರಿಗೆ ಅವಕಾಶವನ್ನ ಕೊಡ್ರಿ, ಇವರ ಕೆಲಸ ಕಾರ್ಯ ನೋಡಿ ನಾವೆಲ್ಲರೂ ಅವ್ರಿಗೆ ಮತದಾನವನ್ನ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಮತ್ತೆ ಅದೇ ರೀತಿ ಹುಕ್ಕೇರಿ ಏನು D C C bank election ನಡೀತಾ ಅದ್ರ ಕುರಿತವಾಗಿ ಕೂಡ ತಂದೆ ಸತೀಶ್ ಜಾರಕಿಹೊಳಿ ಹಲವಾರು ಕಡೆ ಸಭೆಯನ್ನ ಮಾಡಿದ್ರು. ಸಾಕಷ್ಟು ಪಿ ಕೆ ಪಿ ಎಸ್ ಗಳನ್ನ ಕಳದಾಳ ವಿಶ್ವಾಸದಲ್ಲಿ ಕರೆದು ಸುಮಾರು ಐವತ್ತೆಂಟಕ್ಕಿಂತ ಹೆಚ್ಚು ಪಿ ಕೆ ಪಿ ಎಸ್ ಸೊಸೈಟಿಗಳು ಅವರ ಬೆಂಬಲಕ್ಕೆ ನಿಂತಿದ್ದು. ಅದನ್ನು ಕೂಡ ಅದನ್ನು ಕೂಡ ಹುಕ್ಕೇರಿ ತಾಲೂಕದಲ್ಲಿ ಪಿ ಕೆ ಪಿ ಎಸ್ ಗಳ ಮುಖಾಂತರ ರೈತರ ನಿಯಂತ್ರಣ ಮಾಡೋದು, ಪತ್ರಗಳ ಮುಖಾಂತರ ಅವರಿಗೆ ಇದು ಮಾಡೋದು ಕೂಡ ರಾಜಕೀಯ ಸನ್ನಿವೇಶ ನಾವೆಲ್ಲರೂ ನೋಡಿದ್ವಿ. ಅದಕ್ಕೆ ಆ ನಿಟ್ಟಿನಲ್ಲಿ ಅದು ಕೂಡ ಇವತ್ತು ರಾಜೇಂದ್ರ ಪಾಟೀಲ್ ಅವ್ರನ್ನ ಘೋಷಣೆ ಮಾಡಿ ಅವರ ಡಿ ಸಿ ಸಿ ಬ್ಯಾಂಕ್ಗೆ ಪ್ರವೇಶ ಮಾಡೋಕಂತ ಇಟ್ಕೊಂಡು ಅವ್ರು ಮಾಡಿದ್ರು. ಸುಮಾರು ಐವತ್ತೆಂಟು ಪಿ ಕೆ ಪಿ ಎಸ್ ಸೊಸೈಟಿಗಳು ಅವ್ರಿಗೆ ಬೆಂಬಲ ಕೂಡ ಮೊನ್ನೆ ನಡೆದಂತ ಸಭೆಯಲ್ಲಿ ನೀಡಿದ್ರು. ಆದ್ರೆ ತಂದೆ ಸತೀಶ್ ಜಾರಕಿಹೊಳಿ ಯಾರನ್ನೂ ಕೂಡ ಅವ್ರನ್ನು ಇಟ್ಕೊಳ್ಳೋದು ಬೇಡ, ಸ್ವತಂತ್ರವಾಗಿ ಚುನಾವಣೆ ನಡೀಲಿ, ಯಾರನ್ನೂ ಕೂಡ ಹಿಂಗೆ ಕಟ್ಟಾಕೋದ್ ಬೇಡ ಅಂತ ಉದ್ದೇಶದಿಂದ ಅವರು ಸ್ವತಂತ್ರವಾಗಿ ಬಿಟ್ರು. ಅದನ್ನೇ ಲಾಭ ತಗೊಂಡು ಕೆಲವೊಂದನ್ನ ತಗೊಂಡು ಹೋಗಿ ಒತ್ತಾಯಪೂರ್ವಕವಾಗಿ ಠರಾವ್ ಪಾಸ್ ಮಾಡೋದು ಎಲ್ಲ ತಮಗೆ ಮಾಧ್ಯಮ ಮುಖಾಂತರ ಎಲ್ಲರಿಗೂ ಯಾವ ರೀತಿ ನಡೀತದೆ ಅಂತ ಗೊತ್ತಾಗಿದೆ. ಅದಕ್ಕೆ ಇವತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ಬಹುಶಃ ಹುಕ್ಕೇರಿ ತಾಲೂಕದಲ್ಲಿ ಒಂದು ಹೊಗೆನ ನಮ್ಗೆ ಮಾಡೇ ಮಾಡಬೇಕು, ರಾಜಕೀಯದಲ್ಲಿ ಇಲ್ಲಿ ಮಾಡೇ ಮಾಡ್ಬೇಕಂತ ಏನು ಅನಿವಾರ್ಯತೆ ಇಲ್ಲ. ಹುಕ್ಕೇರಿ ಕ್ಷೇತ್ರದ ಜನತೆಗೆ, ರೈತರಿಗೆ ತಮ್ಮ ತೊಂದರೆ ನೋಡಿ, ಅವ್ರ ತ್ರಾಸ ನೋಡಿ ಇವತ್ತು ಇಲ್ಲಿ ಈ ಕ್ಷೇತ್ರಕ್ಕೆ ಪ್ರವೇಶವನ್ನ ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲರೂ ಅವರಿಗೆ ಸಹಾಯ ಮತ್ತು ಸಹಕಾರ ನೀಡಬೇಕಂತ ತಮ್ಮಲ್ಲಿ ನಾನು ವಿನಂತಿಯನ್ನ ಇವತ್ತು ಮಾಡ್ಕೊಳ್ತೇನೆ. ಯಾಕಂದ್ರೆ ಈಗಾಗಲೇ ರವಿ ಹಿಡ್ಕೊಳ್ಳೋರು ಹೇಳಿದ್ರು, ಇವತ್ತು ಮೂರೇ ಸಹಕಾರ ಸಂಸ್ಥೆಯ ಶುಗರ್ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಆಗಿರ್ಬೋದು, ಆ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದಾಗಿರ್ಬೋದು, ಇವತ್ತು ಡಿ ಸಿ ಸಿ ತಾಲೂಕಿನ ಆಗಿರ್ಬೋದು, ಮೂರು ಕೂಡ ಲಿಂಗಾಯತ ಸಮಾಜದವರೇ ಇವತ್ತು ಆಯ್ಕೆಯಾಗಿದ್ದಾರೆ. ಎಲ್ಲರೂ ಕೂಡ ಹುಕ್ಕೇರಿ ತಾಲೂಕದವರೇ. ಅದಕ್ಕೆ ಬಹುಶಃ ಯಾರೋ ಹೊರಗಿಂದ ಬಂದ ಆಡಳಿತ ಮಾಡುವಂತ ಪ್ರಶ್ನೆ ಇಲ್ಲ. ಈಗೇನು ಹುಕ್ಕೇರಿ ತಾಲೂಕದ ಜನತೆ ತಾವೇ ಆ ಮತದಾರ ಪಟ್ಟಿಯಲ್ಲಿದ್ದಾರೆ. ಹದಿನೈದು ಜನ ಏನು ನಿರ್ದೇಶಕರು ನಿಲ್ತಾರೋ ಅವರು ಕೂಡ ಹುಕ್ಕೇರಿ ತಾಲೂಕದವರು. ಅಧ್ಯಕ್ಷ ಉಪಾಧ್ಯಕ್ಷ ಯಾರಾಗ್ತಾರೋ ಅವರು ಕೂಡ ಹುಕ್ಕೇರಿ ತಾಲೂಕದವರೇ ಆಗ್ತಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಯಾರು ಹೊರಗಿಂದ ಬರುವಂತ ಪ್ರಶ್ನೆ ಇಲ್ಲ. ಎಲ್ಲರೂ ಹುಕ್ಕೇರಿ ತಾಲೂಕದ ಜೊತೆ ಕೂಡ ಅವರು ಆ ಸ್ಥಾನದಲ್ಲಿ ಇರ್ತಾರೆ. ಸಂಪೂರ್ಣವಾಗಿ ತಮ್ಮ ಕೈಯಲ್ಲಿ ಆಡಳಿತ ಹೋಗ್ಬೇಕಂತ ನಮ್ಮ ತಂದೆ ಸತೀಶ್ ಅವರು ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ನಾಳೆ ವೋಟ್ ಲಿಸ್ಟ್ ಬಂದಾದ್ಮೇಲೆ ಆಯಾ ಸರ್ವೆ ಮಾಡಿ ಯಾವ ಮತದಾಳ ವೋಟರ್ಸ್ ನಮ್ಗೆ ಆಗ್ತಾರೆ, ಯಾರು ಹಾಕೋದಿಲ್ಲ ಅಂತ ಒಂದು ಸರ್ವೆ ಅನ್ನ ಮಾಡೋ ಮುಖಾಂತರ ಮತ್ತು ಡೆತ್ ಆಗಿರೋರ್ನೆಲ್ಲ ತೆಗೆಯುವ ಮುಖಾಂತರ ಆನಂತರ ನಾವೆಲ್ಲರೂ ಕೆಲಸ ಮಾಡೋಣ. ಯಾರ ಮನೆ ಮನೆಗೆ ಹೋಗಿ ಅವರ ಮನಸ್ಸಿಗೆ ಗೆಲ್ಲುವಂತ ಪ್ರಯತ್ನ ಮಾಡೋಣ. ನಮ್ಮ ಜೊತೆಗೆ ನಮಗೆ ಸತೀಶ್ ಅವರು ಬಹುಶಃ ಈಗಾಗಲೇ ಕಳೆದ ಎರಡ್ನೂರು ವರ್ಷಗಳಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಲೋಕಸಭಾ ಸದಸ್ಯ ಆದ್ಮೇಲೆ ಸದಾ ತಮ್ಮ ಜೊತೆಗೆ ಈ ಕ್ಷೇತ್ರದ ಜನತೆ ಜೊತೆ ನಿಲ್ಲುವಂತ ಪ್ರಯತ್ನ ಮಾಡಿದ್ದಾರೆ. ಹಲವಾರು ಅಭಿವೃದ್ಧಿ ಕೆಲಸ ಕೂಡ ಇಲ್ಲಿ ಅವರು ತಮ್ಮ ಅನುದಾನದ ಮುಖಾಂತರ ಇವತ್ತು ನೀರಾವರಿ ಯೋಜನೆ ಆಗಿರ್ಬೋದು, ಎಲ್ಲೆಲ್ಲಿ ಸಮುದಾಯ ಭವನಗಳಾದ ಅಲ್ಲೆಲ್ಲ ಸಮುದಾಯ ಭವನ, ಶಾಲೆ ಕಟ್ಟಡಗಳು, ಇಂಥ ಅನೇಕ ಸ್ಮಶಾನ ಅಭಿವೃದ್ಧಿ ಆಗಿರ್ಬೋದು, ಗೋಡೆ ಕಟ್ಟಡ ಆಗಿರ್ಬೋದು, ಇಂಥ ಅನೇಕ ಅಭಿವೃದ್ಧಿಗಳನ್ನ ಈಗಾಗಲೇ ಎರಡೂವರೆ ವರ್ಷಗಳಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಇದಾದ್ಮೇಲೆ ಕೂಡ ಮುಂದೆ ತಮ್ಮ ಜೊತೆಗೆ ಸದಾ ತಮ್ಮ ಜೊತೆಗೆ ಇರುವಂತ ಬೆನ್ನೆಲುಬಾಗಿ ಇರುವಂತ ಕೆಲಸ ಮಾಡ್ತಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು ವಿಶೇಷವಾಗಿ ಘೋಡಗೇರಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯನ್ನ ಹೆಚ್ಚಾನ ಹೆಚ್ಚು ಮತಗಳನ್ನ ನಮ್ಮ ಪ್ಯಾನೆಲ್ಗೆ ಕೊಡಿಸುವಂತ ಪ್ರಯತ್ನ ತಾವೆಲ್ಲರೂ ತಮ್ಮ ಶ್ರಮ ಹಾಕ್ತಿದ್ದೆ ಆದ್ರೆ ತಾವೆಲ್ಲರೂ ಖಂಡಿತವಾಗಿ ನಮ್ಗೆ ಅದು ಫಲ ಸಿಕ್ತ ಸಿಕ್ಕೇ ಸಿಗ್ತದಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದೇ ಇದೇ ರೀತಿ ಎಲ್ಲರೂ ಉತ್ಸಾಹಪೂರ್ವಕವಾಗಿ ನಾಳೆಯಿಂದ ನಾವು ಕೆಲಸ ಮಾಡೋಣ. ಅದ್ರ ಜೊತೆಗೆ ತಮ್ಮ ಸಲಹೆ ಸೂಚನೆ ಕೂಡ ತಾವು ಇದ್ರು ತಾವು ಅದನ್ನ ಕೇಳ್ಬೋದು, ಯಾವ ರೀತಿ ನಮ್ಮ ಮಾಡಿದ್ರೆ ಎಲೆಕ್ಷನ್ ಅನುಕೂಲ ಆಗ್ತದೆ ಅಂತ ತಾವು ಕೂಡ ತಮ್ಮ ಸಲಹೆ ಸೂಚನೆ ಕೊಡ್ರಂತ ಹೇಳುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.